ಅಂತೂ ಇಂತೂ ಮಗಳು ಟ್ಯಾಕ್ಸ್ ಹಾಕಿರೋದಕ್ಕೂ ಅದಕ್ಕೂ ಕರ್ಕೊಂಡು ಹೋಯ್ತಾ ಇದ್ದೀನಿ ನೋಡ್ರಿ. ಇದೊಂದು ಹಿಂದೆ ಒಂದು, ಅದೊಂದು ಪಿಳ್ಳೆ ಒಂದು ಕಾಣ್ತಾ ಇಲ್ಲ. ಪಿಳ್ಳೆ ನಿಮ್ಮ ಕಣ್ಣಿಗೆ ಪಿಳ್ಳೆ ನೋಡಿ ಕಾಣ್ತಾ ಇಲ್ಲ
ನೀನು ಅಷ್ಟೇ ಪಿಳ್ಳೆ, ನೀನು ಅಷ್ಟೇ ಪಿಳ್ಳೆ.
ಅಲ್ವಾ? ಈಗ ಅದಕ್ಕೆ ಬೈಕಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತನಾ? ಫಸ್ಟು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಒಂಚೂರು ಏನೂ ಕಳ್ಕೊಳ್ಳಲ್ಲ. ಯಾಕಂದರೆ ಹೊಸ್ದಾಗಿ ಮಾಡೋರಿಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತುಂಬಾ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೇ ಹೇಳ್ತಾ ಇರೋದು, ದಯವಿಟ್ಟು ಮಾಡಿರಿ ಒಂಚೂರು, ಏನು ಹೋಗಲ್ಲ. ನಾವು ನಿಮ್ಮಂಗೆ ಒಂಚೂರು ಬೆಳೆಯೋಕ್ಕೆ ಒಂಚೂರು ಮುಂದೋಗೋಣ. ಇವಾಗ ಸದ್ಯಕ್ಕೆ ರೋಡಲ್ಲಿ ಹೋಯ್ತಾ ಇದೀವಿ. ಇನ್ನೇನದಿಪ್ಪ ಸಮಾಚಾರ?
ಏನಿಲ್ಲಪ್ಪ.
ಅಂತೂ ಇಂತೂ ಅದೇನೋ ಹೇಳ್ತಾರಲ್ಲ, ಏನಪ್ಪ ಅದು?
ಅಪ್ಪ ನಂಗೆ ಕೋಪ ಬರ್ತಾ ಐತೆ ಇವತ್ತು.
ಅಲ್ಲ, ಅಂತೂ ಇಂತೂ ಏನೋ ಹೇಳ್ತಾರಲ್ಲ, ಬಸ್ರಿ ಬೈಕೆ ತೀರಿಸ್ಬೇಕು ಅನ್ನಂಗೆ ಇವಳಿಗೆ ಇವಾಗ ಬಂದೈತೆ ಬೈಕೆ.
ಒಂದ್ ವಾರದಿಂದ ಕೇಳಿದೀನಿ, ಇವಾಗ ಕರ್ಕೊಂಡ್ ಹೋಯ್ತೈತೆ ಗೊತ್ತಾ?
ಏನ ಏನ್ ಕೇಳಿದೆ
ಏನ ಇಡ್ಲಿ ಕೇಳಿದ್ದೆ,
ನೋಡ? ಅಲ್ಲ, ಬ್ಯಾರೆಯವ್ರಲ್ಲ ಚಿಕನ್ನು ಮಟನ್ನು ಕೇಳಿದ್ರೆ ಏನ್ ಹೇಳಿ, ಇವಳು ಯಾವ್ದೋ 2 ರೂಪಾಯಿ ಇಡ್ಲಿ ಕೇಳ್ತಾಳೆ ಇಟ್ಟಿಟ್ಟು ಅಪ್ಪವ.
ಅದ್ರಲ್ಲೇ ಇರೋದು ಖುಷಿ.
ಹೌದಾ? ಅಯ್ಯೋ, ಗೊತ್ತೇ ಇರ್ಲಿಲ್ಲ. ಬನ್ನಿ.
ಮತ್ತೇನ್ ಗೊತ್ತಾ, ಮನೇಲಿ ಸೂರಿ ಇದ್ ತಿನ್ನಲ್ಲ, ಏನೋ ಇಡ್ಲಿ ಮಾಡಿದ್ರೆ ತಿನ್ನಲ್ಲ, ಫುಲ್ ಸಾಫ್ಟ್ ಆಗಿರ್ಬೇಕು ಮಾಡಿದ್ರೆ. ಮತ್ ಇನ್ನೊಂದು ಸೂರಿ ತಿನ್ನಲ್ಲ ಅಂತಾನೆ ನಾನು ಇಡ್ಲಿ ಕುಕ್ಕರೇ ತಗೊಂಡಿಲ್ಲ.
ಹೌದಾ, ಏಳ್ದು ಇದು ಬಣ್ಣ ಬಯಲು ಮಾಡೋದು.
ಹಂಗಾಗಿ ಏನಾದ್ರೂ ತಿನ್ಬೇಕು ಅಂದಾಗ ಹಿಂಗೆ ಹೊರಗಡೆ ಕರ್ಕೊಂಡ್ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ.
ಅದಕ್ಕೇನೆ ಜಾಸ್ತಿ ದೂರ ಇಲ್ಲ, ಇಲ್ಲೇ ನಿಯರು. ಅದಕ್ಕೆ ತಲೆಗೆ ಹೆಲ್ಮೆಟ್ ಹಾಕಿಲ್ಲ
ನಾವ್ ಇವತ್ತು ಹೋಗ್ತಾ ಇದೀವಿ ವಿಜಯನಗರ ಸಿಗ್ನಲ್ ಇಂದ ರೈಟ್ ಸೈಡ್ ಒಳಗಡೆ ತಗೊಂಡ್ರೆ ಅಲ್ಲಿ ಫುಡ್ ಎಲ್ಲ ಮಾಡ್ತಾ ಇರ್ತಾರೆ.
ಅಲ್ವಾ?
ಎಲ್ಲಾ ತರಾನು ವೆಜ್ಜು ನಾನ್ ವೆಜ್ಜು ಎಲ್ಲಾ ತರಾನು ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅಲ್ಲಿ ಇಡ್ಲಿ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಾಫ್ಟ್ ಆಗಿರುತ್ತೆ ತಿನ್ನೋದಕ್ಕೆಲ್ಲ. ಹಾಗಾಗಿ ನನ್ಗೆ ತುಂಬಾ ದಿನದಿಂದ ಕೇಳ್ತಿದ್ದೆ, ಸುಮಾರು ಒಂದ್ ವಾರದಿಂದನೇ ಕೇಳ್ತಿದ್ದೆ. ಮಕ್ಳೆಲ್ಲ ಊರ್ಗ್ ಹೋಗಿದ್ರು, ಕರ್ಕೊಂಡೇ ಹೋಗಿರ್ಲಿಲ್ಲ. ದಿನಾ ಅಡ್ಗೆ ಇರ್ತಿತ್ತಿಲ್ಲ, ಹಂಗಾಗಿ ಕರ್ಕೊಂಡ್ ಹೋಗಿರ್ಲಿಲ್ಲ. ಇವತ್ತೇನು ಮಾಡೇ ಇಲ್ಲ ನಾನು. ಬೆಳಗ್ಗೆ ಚಪಾತಿ ಬೀಟ್ರೂಟ್ ಪಲ್ಯ ಮಾಡಿದ್ದು, ಮತ್ತೆ ಮಧ್ಯಾಹ್ನಕ್ಕೆ ಏನ್ ಮಾಡ್ಲಿಲ್ಲ ನಾನು. ಸಂಜೆ
ಬಿಟ್ರೆ ಒಳ್ಳೆ ಅಲ್ಲ, ಬಿಟ್ರೆ ಒಳ್ಳೆ ಟ್ರೈನ್ ಮಾತಾಡ್ದಂಗೆ ಲಬ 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 ಅಂತ ಮಾತಾಡ್ತಾಳೆ. ಹೆಣ್ಮಕ್ಳುಗಳಿಗೆ ಒಂದ್ ರೌಂಡ್ ಗಾಡೀಲಿ ಓಡಾಡ್ಬಿಟ್ರೆ ಅದೇನ್ ಸಿಕ್ದಂಗೆ ಆಗೋಯ್ತದೋ ಗೊತ್ತಿಲ್ಲ. ಅದು ಬೇರೆಯವ್ರಿಗೆ ಹೆಂಗೋ ಬಿಡ್ತದೋ ಗೊತ್ತಿಲ್ಲ, ನಮ್ಮನೆಯವ್ರಿಗಂತೂ ಅಯ್ಯೋ ಹೇಳಂಗೂ ಇಲ್ಲ ಕೇಳಂಗೂ ಇಲ್ಲ. ಅದೇನೋ ಕೊಟ್ರೆ ಆಯ್ತದಲ್ಲ ಹಂಗೆ
ಸೋತಿ ಕೈಯಲ್ಲಿ ಮಾವಿನಕಾಯಿ ಕೊಟ್ರೆ ಹೆಂಗೆ ಖುಷಿ ಪಡುತ್ತೆ ಹೇಳ್ರಿ, ಹಂಗೆ ಅಷ್ಟು ಖುಷಿ ಆಗ್ಬಿಟ್ಟಿರುತ್ತೆ ನನಗೆ.
ಹಂಗೆ ಖುಷಿ ಅದೇ.
ಈ ತರ ಒಂದ್ ರೌಂಡ್ ಏನಾದ್ರೂ ಸೂರಿ ಜೊತೆ ಬಂದ್ಬಿಟ್ರೆ ನನ್ ಬೇರೆ ಇನ್ನೇನು ಬೇಡವೇ ಬೇಡ ಲೈಫಲ್ಲಿ, ಅಷ್ಟೇ. ಇದೊಂದೇ ಖುಷಿ ನನಗೆ.
ಸದ್ಯಕ್ಕೆ ಅಂತೂ ಇಂತೂ ಇವತ್ತು ಇಡ್ಲಿಗೆ ಟ್ಯಾಕ್ಸ್ ಹಾಕುತ್ತಾಳೆ ನನಗೆ, ಅಲ್ಲ? ಏನು ಮಾಡೋಕ್ಕಾಗಲ್ಲ.
ಇತಿ ನಿದ್ದೆ ಮಾಡ್ತಿದ್ಯಾ?
ಸೋಗಯ್ಯ ಸೋಗಯ್ಯ.
ಇಲ್ಲ, ನಿದ್ದೆ ಮಾಡ್ತಿಲ್ಲ. ಏ ಕಳಿ, ಓ ನಮ್ಮ ಮುಚ್ಕೊಂಡಿದ್ಯಾ?
ಯಾಕೆ?
ಇತಿ ಯಾಕೋ ಮಾತಾಡ್ತಾನೆ ಇಲ್ಲ.
ಮಾತಾಡ್ತಾಳೆ ಮಾತಾಡ್ತಾಳೆ. ಅವಳಿಗೆ ಮಾತಾಡಬೇಕು ಅಂತಂದ್ರೆ ಕಬಾಬ್ ಕೊಡಿಸ್ಬಿಟ್ರೆ ಸಾಕು, ಕಣ್ಮುಂದೆ ಕಬಾಬ್ ಕೈಗೆ ಬಂದ್ಬಿಟ್ರೆ ಸಾಕು, ದಿಲ್ ಖುಷಿ ಆಗೋಯ್ತಾಳೆ ಅವಾಗ.
ಆ ಅಂತ ಖುಷಿ ಆಗ್ಬಿಟ್ಟಿರ್ತಾಳೆ ಅಲ್ವಾ? ಏನು?
ಇವಾಗ ಸದ್ಯಕ್ಕೆ ಹೌಸಿಂಗ್ ಬೋರ್ಡಿಂದ ಹಂಗೇ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ ಇವಾಗ. ಸರಿ, ಅಲ್ಲಿಗೆ ಹೋದಾದ್ಮೇಲೆ ಏನೆಲ್ಲ ತಗೋತೀವಿ ಅನ್ನೋದನ್ನ ನೋಡೋಣ. ಇನ್ನು ಇವಳು ಇನ್ನೂ ಏನೇನು ಟ್ಯಾಕ್ಸ್ ಹಾಕ್ತಾಳೋ ಗೊತ್ತಿಲ್ಲ, ಅದು ಬೇರೆ ನೋಡೋಣ ಅಲ್ಲಿಗೆ ಹೋಗ್ಬಿಟ್ಟು.
ಏನು ಟ್ಯಾಕ್ಸ್ ಹಾಕಲ್ಲ, ತಗೊಳ್ಳೋದು ಇಡ್ಲಿ ಮಾತ್ರನೇ.
ಸರಿ, ಗಾಡಿ ಓಡಿಸ್ತಾ ಇದ್ದೀನಿ, ಟ್ರಾಫಿಕ್ ಸೌಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ ನೀವೇನೆ. ಯಾಕಂತಂದರೆ ನಾನು ವಾಯ್ಸ್ ಓವರ್ ಅಂತೂ ಯಾವುದೂ ಕೊಡ್ತಾ ಇಲ್ಲ ಇದರೊಳಗೆ. ವಾಯ್ಸ್ ಓವರ್ ಕೊಡೋಕ್ಕೂ ನಮಗೆ ಟೈಮ್ ಇಲ್ಲ, ಅದಕ್ಕೇ ಡೈರೆಕ್ಟಾಗಿ ಏನೈತೆ ಅವಾಗಿಂದ ಅವಾಗೇ ವೀಡಿಯೋಗಳು ಅಪ್ಲೋಡ್ ಆಯ್ತವೆ ಅಲ್ವಾ? ಹಂಗಿದ್ರೇ ಚಂದ. ವಾಯ್ಸ್ ಓವರ್ ಕೊಡ್ಕೊಂಡು ಅವ್ರೊಂದು ಕೆಲಸ ಮಾಡೋದು, ವಾಯ್ಸ್ ಒಂದು ಕೊಡೋದು, ಅದೆಲ್ಲ ಸೆಟ್ ಆಗಲ್ಲ. ಅದಕ್ಕೇ ನಮ್ಮದು ಡೈರೆಕ್ಟ್ ಲೈವ್ ಏನಿದೆ ಲೈವಾಗೇ ತೋರಿಸ್ಬಿಡೋಣ. ಬನ್ನಿ ಇವಾಗ ಅಲ್ಲಿಗೆ ಹೋಗೋಣ ಫಸ್ಟು.
ಸಾಫ್ಟ್ ಆಗಿರುತ್ತೆ ಇಡ್ಲಿ.
ಓಹೋ, ಬೇಡ.
ಆಯ್ತು, ಇದು ತಿನ್ನು, ಈ ಚಟ್ನಿ ತಿನ್ನು.
ಚಟ್ನಿ ಬೇಡ ನಂಗೆ, ಇದು ಸಾಂಬಾರ್.
ಇನ್ಯಾವ್ದು ಬೇಕು? ಇದು ಕೊಡ್ಲಾ?
ಇತಿ ನೋಡಿ ಪುರಿ ಕೇಳಿದ್ಲು.
ತಿನ್ನೆ ತಿಂದು. ಇದಕ್ಕೆ ಕಾಯ್ತಾ ಇರ್ತಾಳೆ ಅಲ್ವಾ?
ಇದೇ ಅಂಗಡಿಲಿ ಇಡ್ಲಿ ಇಸ್ಕೊಂಡಿದ್ದು. ಸಿಕ್ಕಾಪಟ್ಟೆ ಮಾತ್ರ ಜನ ಅವರೇ, ಅವ್ರೆ. ಒಂದು ಅಂಗಡಿಲಿ ಮಿನಿಮಮ್ ಇಲ್ಲ ಅಂದರೂ 4ರಿಂದ 5 ಜನ ಇರ್ತಾರೆ. ತುಂಬ ರಶ್ ಅಂದರೆ ರಶ್ ಇರುತ್ತೆ. ಸಾಯಂಕಾಲ ಆಯಿತು ಅಂದರೆ ಒಳ್ಳೆ ಗಿಜಿ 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 ಗಿಜಿ.
ಏನಿಲ್ಲ, ರೋಡ್ ಜಾಮ್ ಆಗ್ಬಿಟ್ಟಿದೆ. ಒಂದೇ ಒಂದು ಕಾರಿಂದ ಇಡೀ ರೋಡೇ ಜಾಮ್.
ನೀನೇನಾದ್ರು ಬಿದ್ದೋಗ್ಬಿಟ್ರೆ ಅಲ್ಲ ಬಿದ್ದೋಯ್ತು. ಏನು ಬೇಕು ನಿನಗೆ? ಈ ಥರನಾ? ಏನಿದು?
ಲವಂಗ.
ಲವಂಗ.
ಲವಂಗ ಅಂತೆ.
ಲವಂಗನ ಅದು?
ಅಲ್ಲ, ಆಲೂಗಡ್ಡೆ.
ಲವಂಗ ಅಲ್ಲ ಅದು. ಹ್ಞೂ.
ಆಲೂಗಡ್ಡೆಲಿ ಮಾಡೋದು.
ಆಲೂಗಡ್ಡೆ ಮಾಡೋದು.
ಹ್ಞೂ, ಆಲೂಗಡ್ಡೆಲಿ ಮಾಡೋದು ಅಲ್ವಾ?
ನೋಡಿ.
ನೋಡಿ, ಏನ ನೋಡ್ಬೇಕು?
ಆಲೂಗಡ್ಡೆ ನೋಡಿ.
ಆಲೂಗೆಡ್ಡೆ ನೋಡ್ಬೇಕಾ? ಆಲೂಗೆಡ್ಡೆ ಯಾರು ನೋಡಿಲ್ವಾ? ಯಾರು ನೋಡಿಲ್ವಾ? ಏಯ್, ಆಲೂಗೆಡ್ಡೆ ಯಾರು ನೋಡಿಲ್ವಾ? ಮತ್ತೆ ಎಲ್ಲರಿಗೂ ಹಾಕೊಂಡ್ ಕೊಡ್ತಾರೆ ಆಲೂಗೆಡ್ಡೆನ. ನಿನಗಿಲ್ವಂತೆ. ಆಯ್ತು, ಸುಮ್ಮನೆ.
ಸಾಸ್
ಹ್ಞೂ.
ಪಾನ್. ಸಾಸ್
ಬಿದ್ದೋಯ್ತು. ಕಚ್ಮ. ಏನಿದು? ಏನಿದು ಹಿಂಗಾ? ಕಚ್ಚು.
ರೀ,
ಕಚ್ಚು.
ತಿನ್ಸ್ರಿ.
ಇರು ಇರು, ಕಚ್ಚು.
ಹ್ಮ್.
ಹೋಗು.
ಅಲ್ಲಿ ತುಂಬಾ ಜನ ಜಾಸ್ತಿ ಇದ್ರು ಅಂತ ಅನ್ಬಿಟ್ಟು ನಾವು ಸೈಡಿಗೆ ಬಂದ್ಬಿಟ್ಟು.
ಇರು ರೀ, ಕಚ್ಕೊಂಡ್ರೆ ಅದು ಬರಲ್ಲ. ಇದೊಂದು ಇನ್ನೊಂದು ಬರುತ್ತೆ.
ಚೆನ್ನಾಗಿದೆ.
ತಿಂತ್ಯಾ? ತಿಂತ್ಯಾ?
ಏನಾ?
ಯಾವ್ದು ತಿಂತ್ಯಾ? ಇದೊಂದು ತಿಂತ್ಯಾ?
ನಿಂಬೆಹಣ್ಣೆಲ್ಲ ತಿನ್ಸ್ಬೇಡ. ಬಾ ಹುಳಿ.
ಏನು?
ನಿಂಬೆಹಣ್ಣು ನುಗ್ಗಿದ್ಯಾ?
ಏನವ? ನೀರು ಬೇಕಾ? ಏ, ಒಂದು ವಾಟರ್ can ನೀರು ಐತೆ. ಅಂತೂ ಇಂತೂ ಎಲ್ಲ ಚೆನ್ನಾಗಿ ತಿಂದು, ಇವಳು ಕಬಾಬು ಕಬಾಬು ಅಂತ ಇದ್ಲು, ಕಬಾಬ್ನು ತಿಂದು ಬಂದ್ಬಿಟ್ಲು. ಇವಳು ಇಡ್ಲಿ ಇಡ್ಲಿ ಅಂತ ಬೈಸ್ಕೊಂಡಿದ್ಲು, ಇಡ್ಲಿನೂ ಬೈಸ್ಕೊಂಡು ತೀರೋಯ್ತು.
ಈಗ ಎಲ್ಲೈತೆ ಅಂತ ಗಾಡಿ ಹುಡ್ಕೋಣ ಅಂತಂದರೆ ಗಾಡಿ ಪಕ್ಕದಲ್ಲೇ ಐತೆ ಅಲ್ವಾ? ಹಾಂ ಹೇಳು. ಇವತ್ತು
ಇವತ್ತು ನಾವೆಲ್ಲ
ಹಾಂ ನಾವೆಲ್ಲ
ಎಲ್ಗೋ ಹೋಗಿದ್ವು.
ಎಲ್ಲಿಗೆ?
ಅತ್ತ ಚಿಕನ್ ಎಲ್ಲ ತಿನ್ಕೊಂಡ್ ಬಂದ್ವು.
ಹಾಂ
ಕಬಾಬು ಎಲ್ಲ ತಿನ್ಕೊಂಡ್ ಬಂದ್ವು.
ಏನೇನ್ ತಿಂದೆ ಅಂತಾನು ಹೇಳು.
ಹಾಂ, ಏನು ತಿಂದೆ?
ಏನ್ ತಿಂದ ಅಂತ ಅಲ್ಲ ನೋಡ್ರು ತಾನೆ ನೀವೇ.
<laughs> ನೀವೇ ನೋಡಿದ್ರಲ್ಲ, ಇನ್ನೇನು ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ?
ಇವ್ರ ಗಾಡಿಗಳೆಲ್ಲ ಬರ್ತಾವ ಅಡ್ಡ.
ಹಾಂ
ಅದೇ ನಾವ್ ಹಿಂಗೆ ಸಣ್ಣದಾಗಿ ನುಗ್ಗುತ್ತೀವಿ.
ಹಾಂ,
ಅದೇ ನಾವು ಮನೆಗೆ ಹೋಗೋದು ದಾರಿಗೆ ನೋಡ್ಕೊತದೆ.
ಯಾರು ನೋಡ್ಕೋತಾರೆ?
ಅಪ್ಪ ಅಪ್ಪ.
ನಾನು ನೋಡ್ಕೋತೀನಾ? ಹಾಂ ಸರಿ.
ಇವಾಗ ನಾವು ಇವಾಗ ಎಲ್ಲ ತಿಂದುತ್ತಿ ಹೋಯ್ತಿದ್ದೀವಿ ಮನೆಗೆ.
ಹಾಂ
ನಾಳೆ ಎಷ್ಟಕ್ಕಲ್ಲಿ ನಾವೇ ಮನೆ ಏನನ್ ತಿಂದಿದ್ದೀವಲ್ಲ ನಾವೇ ಮಾಡ್ಕೊಂಡು ತಿಂತೀವಿ ಮನೇಲಿ.
ಹಾಂ, ಓ ಇವಾಗೆಲ್ಲ ಏನೇನು ತಿಂದೋಳೆ ಅದನ್ನು ನಾಳೆ ಭಾನುವಾರ ಅಲ್ವಾ, ಅದಕ್ಕೇನೆ ಇವಳು ನೋಡ್ಕೊಂಬಿಟ್ಟವಳು.
ಓ, ನಾಳೆ ಸಂಡೇ.
ಇವಾಗ ಇವಳು ಅಡುಗೆ ಮಾಡ್ಕೊಂಡು ತಿಂದ್ಬಿಡ್ತಾಳೆ ಇವಾಗ ಅಲ್ವಾ? ಹಾಂ
ನಾಳೆ, ಇವತ್ತಲ್ಲ.
ಹ್ಞೂ.
ನಾಳೆ ಸೋಮವಾರ ಬರ್ತದಲ್ಲ, ಆವಾಗ ತಿನ್ನೋದು.
ಏಯ್ ನಾಳೆ ಸಂಡೇ ಭಾನುವಾರ.
ಭಾನುವಾರ ತಿಂತೀವಿ.
ಹಾಂ,
ಆವಾಗ ಇದನ್ನ ತಂದಿಟ್ಟಿದ್ದೀನಿ.
ಕಬಾಬ್ ತಿಂದ?
ಕಬಾಬ್ ತಿಂದೆ.
ತಿಂದ್ಬಿಟ್ಟ?
ಇರಪ್ಪ ಇಲ್ಲಿ.
ಏನ
ಕಬಾಬ್ ತಿಂದು ಇದು ನಾನು ನೆನ್ಸ್ಕೊಳಕ್ ತಿನ್ನೋದು ಏನದು ಕಬಾಬ್ ತಂದಾಗ ಅದಕ್ಕೆ.
ಅವಳು ಏನು ಮಾತಾಡ್ತಾಳೋ ನಿಮಗೆ ಅರ್ಥ ಆಗ್ಬೇಕು. ಅರ್ಥ ಆದ್ರೆ ನೋಡ್ರಿ, ಅರ್ಥ ಆಗ್ಲಿಲ್ಲ ಅಂದ್ರೂ ನೋಡ್ರಿ.
ಇವಾಗ
ಅವಳು ಹೇಳ್ತಿರೋದ್ ಏನ್ ಗೊತ್ತಾ, ನಾವು ಏನಾದ್ರೂ ಕಬಾಬ್ ತಗೊಬಂದ್ರೆ ಈ ಟೂತ್ ಪಿಕ್ ಅಲ್ಲಿ ತಿನ್ಬೋದು, ಅದಕ್ಕೆ ನಾನು ಇಸ್ಕೊ ಬಂದಿದ್ದೀನಿ ಅಂತ ತೋರಿಸ್ತಾ ಇರೋದು.
ಆಯ್ತು ಕಣವ್ವ, ನೋಡು
ಇವತ್ತು ನಾವು ಎಲ್ಲ ತಿಂದುತ್ತಿ, ಕಬಾಬ್ ಎಲ್ಲ ತಿಂದುತ್ತಿ ಹೋಯ್ತಿದ್ದೀವಿ.
ಆಮೇಲೆ ಮಾಡೋಣ. ಹಾಂ
ಮನೆಗ್ ಬಂದ ಸತ ಮಾತಾಡ್ತೀನಿ ಕಂಪ್ಲೀಟು ಎಲ್ಲ.
ಹಾಂ,
ಕಂಪ್ಲೀಟ್ ಆಗಿ ಎಲ್ಲಾ ಮಾತಾಡ್ತಾರ.
ಕಂಪ್ಲೀಟಾಗೆ ಎಲ್ಲ ಮಾತಾಡ್ತೀಯಾ? ಕಂಪ್ಲೀಟಾಗಿ ಏನೇನು ಮಾತಾಡ್ತೀಯ ಹಂಗಾರೆ ಹೇಳ್ಬಿಡು, ಇಲ್ಲೇ ಕೇಳ್ಬಿಡೋಣ.
ಮನೇಲಿ ಮಾತಾಡ್ತೀನಿ ಇವತ್ತು ಬೇಡ, ರೋಡಲ್ಲೆಲ್ಲ ಕೇಳಿಸ್ಕೊತಾರೆ.
ಓ ರೋಡಲ್ಲೆಲ್ಲ ಕೇಳಿಸ್ಕೊತಾರಾ? ಸರಿ ಸರಿ, ರೋಡಲ್ಲೆಲ್ಲ ಕೇಳಿಸ್ಕೊತಾರಂತೆ. ನಾನು ಇವಾಗ ಹಂಗಾರೆ ವಿಡಿಯೋ ಸ್ಟಾಪ್ ಮಾಡ್ತೀನಿ.
ನಾನು ನಿಜ
ಅವಳ ಅವಳು ಐದು ಕೇಳಿದ್ಲು, ನಾನು ಅದಕ್ಕೆ ಕೊಡಲಿಲ್ಲ.
ನಾನು ತಿನ್ನಿಸ್ತಾರೆ ಅಂತ ಅನ್ಕೊಂಡ್ರೆ.
ಆಯ್ತಾ ಮಾಡು.
ಏ ಹೋಗು, ಬೇಡ ನನಗೆ, ಬೇಡ ಅಷ್ಟೇ, ಬೇಡ, ನಿಜವಾಗ್ಲೂ ಬೇಡ, ಬೇಡ ನನ್ಗೆ.
ಆಯ್ತು ತಗ,
ಏ ಬೇಡ ಹೋಗೋ. ನಮ್ ರೀತಿ ನೋಡ್ತೀರಾ? ಈ ಕಡೆ ಬಾ ಮಗ್ಳೆ.
ಆಯ್ತು ತಗೊಳವ.
ಬೇಡ ನಂಗೆ.
ತಗೊಳಮ್ಮ, ತಿನ್ನು. ಅಪ್ಪ ತಿನ್ಸಿಲ್ಲ ಅಂದ್ರೆ ನೀನು.
ಅಪ್ಪ ತಿನ್ಸಿಲ್ಲ ಅಂದ್ರೆ ನೀನು ತಿನ್ಸ್ತೀಯಾ? ಹ್ಞೂ, ನೀನು ತಿನ್ಸ್ತೀಯ? ಅಪ್ಪ ತಿನ್ಸಿಲ್ಲ ಅಂದರೆ ಕಳ್ಳಿ ಕಳ್ಳಿ ನೋಡು, ಅವಳತ್ರ ತಿನ್ಕೊಂಡು ತಿಂತಾಳೆ.
ಟಿಶ್ಯೂ ಕೊಡ್ತೀವಿ.
ಪಾಪ ಅವಳತ್ರ ತಿನ್ಕೊಂಡು ತಿಂತಾಳೆ ಕಳ್ಳಿ.
ನಾನೇನ್ ಕಿತ್ಕೊಂಡ್ ತಿಂದಿಲ್ಲ, ನೀನ್ ತಿನ್ಸಿಲ್ಲ ಅಂತ ಆ ರೀತಿ ತಿನ್ಸಿದ್ದು.
ಇವಳಿಗೆ ಐಸ್ ಕೊಡ್ಸಿಲ್ಲ ಅಂತ, ಅದೇನೆ ಇವಳಿಗೆ ಐಸ್ ಕೊಡ್ಸಿಲ್ಲ ಅಂತ ಅಂದ್ಬಿಟ್ಟು
ಹ್ಮ್.
ಇವಳಿಗೆ ಏನಾರ ಹಿಂಗೆ ಕರ್ಕೊಂಬಂದು ಕೊಟ್ಬಿಟ್ಟು ಇದು ಮಾಡಿಬಿಟ್ರೆ ಅಬ್ಬಾಬಾಬಾಬಾಬಾ ಎಲ್ಲಿದ್ದು ಉಕ್ಕು ಅರದು ಬಿಡ್ತದೆ ಲವ್.
ಹೆವಿ ಕೋಲ್ಡ್ ಐತಿ, ಬಾಯಿಗೆ ಇಕ್ಬಿಟ್ಟು.
ಅಲ್ಲಿ ನೋಡಿ, ಇಲ್ಲಲ್ಲ ಅಲ್ಲಿ ನೋಡಿ. ವಾ, ಸೂಪರ್ ರಿಯಾಕ್ಷನ್ ಯಾ. ಕಚ್ಚು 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 ಕಚ್ಚು. ರಿಯಾಕ್ಷನ್ ಚೆನ್ನಾಗೈತೆ, ತೋರ್ಸು ಕರೆಕ್ಟಾಗಿದೆಪ್ಪ. ಮಖ ತೋರ್ತಾ ಇಲ್ಲಿ ಕರೆಕ್ಟಾಗಿ.
ಅವ್ವ ಹಂಗಂತ ಬೇಡ
ಅಲ್ಲಿ ನೋಡಿ ಆ ಸುಬ್ಬಿನ.
ಬೇಡ,
ಇವಾಗ ಹೇಳಲ್ವಾ? ಇವಾಗೇನು ಹೇಳಲ್ವಾ? ಇವಾಗೇನು ಮಾತಾಡಲ್ಲ ಏಕೆ?
ಅದಕ್ಕೆ ಬೇಡ ಅಂತ ಬೇಡ, ಇವಾಗ ಬೇಡ.
ನಾವು ಬೇಡ ಅಂದು ಅದಕ್ಕೆ ನಾನು ತಿಂತೇನೆ. ತಗೋ ತಗೋ, ಆಯ್ತು ತಗೋ. ಬೇಡ ಬೇಡ ಅಂತಾನೆ ತಿನ್ಬಿಟ್ಲು ಅರ್ಧನ.
ಐಸ್ ಎಲ್ಲ ತಿಂದಿದ್ದಾಯ್ತು. ಇವಾಗ ಮನೆ ಕಡೆಗೆ ಹೋಗ್ತಾ ಇದೀವಿ.
ಏಯ್
ಅಮ್ಮ ಬೇರೆ ಫೋನ್ ಮಾಡಿದ್ರು, ಅದಕ್ಕೆ ಅಮ್ಮನ ಮನೆ ಹತ್ರ ಹೋಗ್ತಾ ಇದೀವಿ ಇವಾಗ.
ಹೇಳ ಹೇಳ ಸಮಾಚಾರ.
ತಿರ್ತಾರೆ ಮಗ ತಗೊಂಬಿಟ್ಟ ಕಣ.
ಯಾರು ತಿತ್ಕೊಂಡ್ಬಿಟ್ಲ? ತಿತ್ಕೊ ತಿತ್ಕೊ, ಓಡು ಓಡು ಓಡು. ನೋಡ ತಿತ್ಕೊಂಡು ಓಡು.
ಅಲ್ಲ ಕಣ.
ಹಾಂ ಹೇಳ್ಜಯ. ಏಯ್ ಪ್ಲೇಟ್ ಹಾಕೊಂಡು ಕೊಡು.
ಆಮೇಲೆ ಆಮೇಲೆ ತಿನ್ಲಿ, ಆಮೇಲೆ ತಿನ್ಲಿ.
ಹೇಳ್ಜಯ, ಇನ್ನೇನು ಸಮಾಚಾರ?
ಏನು?
ಏನ?
ಅಯ್ಯ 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 ಅಯ್ಯ, ಏನು ಕುಡುಗಲ್ ಹುಡುಗ?
ಯಾಕೆ ಕುಣಿಗಲ್ ಹುಡುಗ? ಯಾರೇ ಜಯ ಕುಣಿಗಲ್ ಹುಡುಗ? ಯಾರು ಇಲ್ಲ.
ಕುಣಗಲ್ ಕುಣಗಲ್.
ಹಾಂ.
ಅಲ್ಲ, ಕುಣಿಗಲ್ ಹುಡುಗ ಬಲ್ಲ ಆಟ ಆಡ್ತೀಯ?
ಹ್ಞೂ.
ಮನೆ
ಯಾರು, ನಾನಾ?
ಕುಲ್ ಕುಲ್
ಕುಳ್ಳಿಯಮ್ಮ ಆಯ್ತು.
ಕುಣಿಗಲ್ ಮೂಡಲ್.
ಹಾಂ, ಏನೇನೋ ಮಾತಾಡೋದೊಳೆ ಕಪ್ಪಿ ಬಿಡಿತದೆ ಮಾತಾಡ್ದಾಗೆ. ಹಾಂ.
ಅಲ್ಲ, ಕುಣಿಗಲ್.
ಏ, ಸುಮ್ಮನೆ ನಗ್ತಿಯಲ್ಲ ಜಯ ನೀನು.
ಅಲ್ಲ ಕಣ.
ಹಾಂ, ಅಲ್ಲ ಕಣ.
ಕುಣಿಗಲ್ ಹುಡುಗ ಅಂತ ಹಾಕಿದ್ಯಲ್ಲ.
ಹಾಂ.
ಏ, ಇದೇನು ತೆಗಿಯೋದು ಫಸ್ಟು.
ಅದು ನೀನು ಮಾತಾಡೋ ವಾಯ್ಸ್ ಇರಲಿ ಅಂತ.
ಏ, ಬೇಡ.
ನೀನು ಮಾತಾಡೋ ವಾಯ್ಸ್ ಇರಲಿ ಅಂತ ಅದಕ್ಕೆ.
ಅಯ್ಯೋ, ಬೇಡ.
ಏನು ಬೇಡ?
ಏನೇನು ಬೇಡ?
ಏನು ಬೇಡ ಅಂತ?
ಏನ್ ಬೇಡ ಅಂದ್ರೆ ಹಂಗ ಹಾಕೋದು, ಹಂಗೆ ಮಾತಾಡೋದು.
ಏನಂತ?
ಕುಣಿಗಲ್ ಹುಡುಗ.
ಹಾಂ.
ಇದು ಮಾಡ್ತೀನಿ.
ಕುಣಿಗಲ್ ಹುಡುಗ, ಕುಣಿಗಲ್ ಹುಡುಗಿ. ಹಾಂ, ಆಮೇಲೆ?
ಕುಣಿಗಲ್ ಹುಡುಗಂಗೆ.
ಹಾಂ.
ಏನ್ ಜಂಬ.
ನೋಡ್ದ, ಇದಕ್ಕೆ ಏನೇನೋ ತಲೆಕೆಟ್ಟಾಗಿ ಮಾತಾಡ್ತಾ ಇದ್ದು ಸುಮ್ ಸುಮ್ಮನೆ.
ಇವ ಎಲ್ಲ ಹೋಗಿದೆ.
ಯಾರು?
ನೀನು.
ನಾನಾ? ಕಬಾಬ್ ತಿನ್ನಕ್ಕೆ ಹೋಗಿದ್ದೆ. ಕಬಾಬ್ ಕಬಾಬ್ ತಿನ್ನಕ್ಕೆ ಹೋಗಿದ್ದೆ. ಪ್ರೀತಿ, ಏನೇನು ತಿನ್ಕೊಂಬಂದವ?
ಎಲ್ಲೋಗಿದವ?
ನಂಗೇನ್ ಗೊತ್ತು?
7,000 ಆಯ್ತು. ನಿಂಗೆ ಗೊತ್ತಿಲ್ಲ, ಮನೆಗೆ ಹೋದ ಮೇಲೆ ಹೇಳ್ತೀನಿ ಅಂದೆ. ಅಲ್ಲೇ ಕೂತ್ಕೊ.
ಎಲ್ಲೋಗಿದವ?
ಏ, ಎಲ್ಲೂ ಇಲ್ಲಕ್ಕ, ಸುಮ್ಮನೆ ಆಟ ಬಂದುವ.
ಹ್ಮ್? ಆಟ ಆಡ್ಕೊಂಡ್ ಬಂದೆ.
ನೋಡ್ರಿ ಹೆಂಗೈ.
ಹೌದಾ? ಆಟ ಆಡಕ್ ಹೋಗಿದ್ದು.
ಡುಪ್ಪು ಡೂಪು ಡೂಪು ಅಪ್ಪ ಡೂಪು.
ಹಾಂ. ಹಾಂ.
ಅಪ್ಪ.
ಅಪ್ಪ ಡೂಪ.
ಕೊಡಿಲ್ಲ.
ನೀನು ಯಾವಾಗ ಬಂದೆ? ಹ್ಞೂ.
ಅಂದ್ಬಿಟ್ಟೆ ಪ್ಲೇಟ್ಗೆ.
ಅಲ್ಲೋಡ, ಕಡ್ಡಿ ಸುತ್ಕೊಂಬಂದವನಿ.
ಹಾಂ, ತಿನ್ನು ತಿನ್ನು, ಕಡ್ಡಿಲೆ ತಿನ್ನು.
ಫೋನ್ ಇಸ್ಕೊಬರೋಗು ಮಗ್ನೆ.
ಕಡ್ಡಿಲೆ, ಹಾಂ, ಹಂಗೆ ತಿನ್ನು. ಹಾಂ.
ಹ್ಮ್.
ಬೆಳಗಿನ ಸಂಜೆವರೆಗೂ ಆ ಕಡ್ಡಿಲೆ ತಿನ್ನು. ತೆಗ್ದು ಆಯಿತು. ಲೇ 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 ಲೇ. ಅಯ್ಯೋ ಅಯ್ಯೋ, ಅಲ್ಲೇ ಮಕ್ಕ ಮಕ್ಕ ನೋಡು, ಅಯ್ಯೋ ಅಯ್ಯೋ. ನಂಗೆ ಬೇಡ, ನೀನು ತಿನ್ನವ.
ಇರಿ ಇರಿ ಇರಿ.
ಏನೋ ಕೊಡ್ತಾಳೆ ಇರೋ, ಯಾವ ಗಳಿಗೆಲ್ಲಿಂದನೋ. ಅಂತೂ ಇಂತೂ ಏನೋ ಕಾಯ್ದೈತೆ ಹಂಗಾರೆ ನನಗೆ ಇವತ್ತು, ಅಲ್ವಾ?
ಏನು ಕದದೆ ಕೆಳಗೆ?
ಓ, ಒಟ್ನಲ್ಲಿ ಏನೋ ಕಾದೈತಿ ಇಬ್ಬರಿಗೂ. ಒಟ್ನಲ್ಲಿ ಏನೋ ಕಾದೈತೆ. ಓ.
ಏನು ಕದದು?
ಶಿವ.
ಯಾಕೋ ಬೈಕತ್ತೆ?
ನಾನು ಐಸೊಳಗೆ ಕೊಟ್ಟು ನನ್ನ
ನಿನ್ನ ಐಸೊಳಿಕೆ.
ಇಲ್ಲಿ ಇಲ್ಲಿ ನಾನು
ಐಸೊಳಗೆ.
ಇದ್ಯಾವ್ದು ನೀನು ಹೊಸ ಸ್ಟೈಲು, ನಿನ್ನ ಐಸೊಳಿಕೆ ಇಕ್ಕು ಅಂತ?
ಇದು ಇದು ಆಮೇಲೆ.
ಎಲ್ಲ.